ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಒಳ ಮೀಸಲಾತಿ ಜಾತಿ ಗಣತಿ 2025ರ ಕುರಿತು ಮಾಗಡಿ ತಾಲೂಕಿನ ಮಾದಿಗ ಸಮುದಾಯದ ಮುಖಂಡರುಗಳು ಸಮಾಲೋಚನಾ ಸಭೆಯನ್ನು ನಡೆಸಿದರು. ಈ ಸಭೆಯಲ್ಲಿ ದಿನಾಂಕ 5/5/2025ರಿಂದ 17/5/2025ರವರೆಗೆ ನಡೆಯುವ ಜಾತಿ ಗಣತಿ ಕಾರ್ಯಕ್ರಮದಲ್ಲಿ ಮಾದಿಗ ಸಮುದಾಯದವರು ತಮ್ಮ ಜಾತಿಯನ್ನು ಸರಿಯಾಗಿ ನಮೂದಿಸಿ ಸಮುದಾಯಕ್ಕೆ ಸಿಗಬೇಕಾಗಿರುವ ಸರ್ಕಾರದ ಮೀಸಲಾತಿ ಪಡೆಯುವಲ್ಲಿ ಸಮುದಾಯದವರು ಸಹಕಾರ ಅಗತ್ಯವಿದೆ ಎಂದು ತಿಳಿಸಿದರು. ಈ ಸಭೆಯಲ್ಲಿ ಮಾಗಡಿ ಹಾಗೂ ರಾಮನಗರ ಜಿಲ್ಲೆಯ ಸಮುದಾಯದ ಮುಖಂಡರುಗಳು ಭಾಗವಹಿಸಿದ್ದರು.
ಒಂದು ಕಾರ್ಯಕ್ರಮ ಎಚ್.ಎನ್. ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನು ಮೇ 5ರಿಂದ 17ವರೆಗೂ ಮನೆ ಮನೆ ಸಮೀಕ್ಷೆ ಕಾರ್ಯಕ್ರಮ ಹಾಕ್ಕೊಂಡಿದ್ದವ್ರೆ. ಮತ್ತು 17 ನಂತರ 19ರಿಂದ 21ಕ್ಕೆ ಈ ಬಿಟ್ಟು ಹೋದಂಥ ಮನೆಗಳು ಅವಲ್ಲ, ಎಲ್ಲನ ಈಗ ಸಮೀಕ್ಷೆ ಬಂದಾಗ ಅವ್ರು ಇರಲ್ಲ, ಅಂಥವು 19ರಿಂದ 21ಕ್ಕೆ ಹಾಕೊಂಡವ್ರೆ. ಅದರ ಬಗ್ಗೆ ನಿಖರವಾಗಿ ಮಾಹಿತಿ ಬರ್ಸ್ಬೇಕು. ಆ ದಿನ ಆಯಾ ಪಂಚಾಯತಿಲಿ ಒಂದಿಬ್ಬಿಬ್ಬರು ಅವರು ಸಮೀಕ್ಷೆ ಮಾಡೋಕ್ಕೆ ಬಂದಾಗ ಆ ಸಮುದಾಯದವ್ರು ಇಬ್ಬರು ಹೋಗ್ಬೇಕು. ಮತ್ತು ಇತರ ವಿಚಾರಗಳು ಏನು ಕಾರ್ಯಕ್ರಮ ಮಾಡಬೇಕು, ಇದೊಂದು ಯಶಸ್ವಿಗೊಳಿಸ್ಬೇಕಾದ್ರೆ ಏನು ಮಾಡಬೇಕು ಅಂತ ಇದೊಂದು ಕಾರ್ಯಕ್ರಮ ಕರೆದವ್ರೆ.
ಮಾದಿಗ ಕರ್ನಾಟಕ ರಾಜ್ಯದಲ್ಲಿ ನೊಂದ ಕುಟುಂಬ ಅಂದರೆ ಮಾದಿಗರೇ, ಅತಿ ಬಡವರಿರೋದು ಮಾದಿಗರೇ ಅಂತ ಇವತ್ತು ಸರ್ವೇನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾದಿಗರು ಜಾಸ್ತಿ ಇದ್ದಾರೆ ಅಂತ ಸರ್ವೆ ಮಾಡಿದಾಗ ಆ ರಿಸಲ್ಟ್ ನಮಗೆ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ನಮ್ಮ ಅಣ್ತಂದರೆ ನಮ್ಮ ಒಡ್ರು, ಬೋವಿಗಳು, ಲಂಬಾಣಿ ಇವರೆಲ್ಲ ಸೇರಿಕೊಂಡು ಕುತಂತ್ರ ಮಾಡಿಬಿಟ್ಟು ಏನು ಇಲ್ಲ ಇವರೇ ಜಾಸ್ತಿ ಇದ್ದಾರೆ, ಸುಳ್ಳು ಸುಳ್ಳು ಬರ್ಸವ್ರೆ ಅಂದ್ಬಿಟ್ಟು ನಮ್ಮಲ್ಲಿ ಇಲ್ಲ ಸಲ್ಲದ ಕುತಂತ್ರವನ್ನು ನಡೆಸಿ ಇವತ್ತು ಸರ್ವೆ ಮಾಡಲಿಕ್ಕೆ ಹೊರಟಿದ್ದಾರೆ. ಬಂಧುಗಳೇ, ಏನು ನಾವೆಲ್ಲ ಒಗ್ಗೂಡಿ ಕರ್ನಾಟಕ ರಾಜ್ಯದಲ್ಲಿ ಮಾದಿಗರು ಜಾಸ್ತಿ ಇದ್ದಾರೆ, SC STಲಿ ನಂಬರ್ 1 ಜನಸಂಖ್ಯೆ ಅಂತ ಬಂದಿದೆ. ಅದಕ್ಕೆ ನಾವು ಪ್ರತಿ ತಂತ್ರ ರೂಪಿಸ್ಕೊಂಡು ಮನೆ ಮನೆಗೂ ನಾವೆಲ್ಲ ಹೋಗಿ, ಹಳ್ಳಿಗೂ ಹೋಗಿ, ಕುಗ್ರಾಮಕ್ಕೂ ಹೋಗಿ ನಾವಲ್ಲೇ ವಾಸ ಮಾಡಿ ಆ ಬಂದಂಥ ಸರ್ಕಾರಿ ನೌಕರರಿಗೆ ಸಲಹೆ ಕೊಟ್ಕೊಂಡು ನಾವು ಮಾದಿಗ ಅಂತಲೇ ನಾವು ನಮೂದಿಸಬೇಕು. ಅದೇ ಕರ್ನಾಟಕ ಬೇಡ, ಯಾವ ಜಾತಿನೂ ಬೇಡ, ಮಾದಿಗ ಅಂತಲೇ ನಾವು ಕಲಂ ನಂಬರ್ 8ರಲ್ಲಿ ನಾವು ನಮೂದಿಸಿ, 61ರಲ್ಲಿ ನಮೂದಿಸಿ ನಾವು ಮಾದಿಗ ಅಂತಲೇ ಕೊಟ್ಟಾಗ ನಮ್ಮ ಜನಸಂಖ್ಯೆ ಕರೆಕ್ಟಾಗಿ ಸಿಗ್ತದೆ, ಇನ್ನೂ ಜಾಸ್ತಿ ಸಿಗ್ತದೆ. ಅವರು ಹೇಳ್ದೆ ಏನು ಕುತಂತ್ರ ಮಾಡ್ತಾ ಇದ್ದಾರೆ ಮಂತ್ರಿಗಳು ಕೆಲವರು, ಆ ಕುತಂತ್ರತನಕ್ಕೆ ನಮ್ಮ ಮಾದಿಗ ಜನಾಂಗ ಉತ್ತರ ಕೊಡ್ತದೆ. ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಜಾಸ್ತಿ ಇದ್ದೀವಿ ಅಂತ ಇನ್ನು ಮತ್ತೊಮ್ಮೆ ತೋರ್ಸೋಕ್ಕೆ ನಮಗೆ ಅವಕಾಶ ಬಂದಿದೆ. ಆ ಯುದ್ಧ ಪರೀಕ್ಷೆಯಲ್ಲಿ ನಾವು ಮಾದಿಗರು ಗೆದ್ದೇ ಗೆಲ್ತೀವಿ, ನಮಗೆ ಅಧಿಕಾರ ಸಿಕ್ಕೇ ಸಿಗ್ತದೆ ಅಂತ ನಾನು ಹೇಳ್ತಾ.
ಕಾಲಮಲ್ಲಿ ಬರೀಲೇಬೇಕು ಅಂತ ಹೇಳ್ಬಿಟ್ಟು ಈ ಸರಿ ಕಡ್ಡಾಯ ಮಾಡಿದ್ದಾರೆ ಅದು. ಈಗ ಅದ್ರ ಜೊತೆಗೆ ಈಗ ಮುಂದಿನ ದಿನಗಳಲ್ಲಿ ಈಗ ಮುಂದಿನ ವಾರದಲ್ಲಿ ಈಗ ಇದು ಮತ್ತೆ ಸಮೀಕ್ಷೆ ಸ್ಟಾರ್ಟ್ ಆಗ್ತದೆ. ಇದು ಆ ಸಮೀಕ್ಷೆನಲ್ಲಿ ನಾವು ಇವತ್ತು ಕಡ್ಡಾಯವಾಗಿ ಇವತ್ತು ಮಾದಿಗನ, ಛಲವಾದಿನ ಮತ್ತು ಬೋವಿ ಲಂಬಾಡಿನ ಅಂತ ಹೇಳ್ಬಿಟ್ಟು ಇವತ್ತು ಸ್ಪಷ್ಟವಾಗಿ ನಾವು ಇವತ್ತು ಮಾದಿಗರು ಇವತ್ತು ಮಾದಿಗ ಅಂತಲೇ ಬರ್ಸ್ಬೇಕಾದ ಪರಿಸ್ಥಿತಿ ಬಂದೈತೆ. ಇದೇನು ನಾವು ಹೇಳ್ಕೊಂಡೇ ಇರೋಂಥ ಜಾತಿ ಏನಲ್ಲ, ನಾವು ನಮ್ಮ ಜಾತಿ ನಾವು ಹೇಳ್ಕೊಳ್ದೇನೆ ನಾವು ಇವತ್ತು ನಾವು ಏಕೇಸು, ಹರಿಜನ, ಗಿರಿಜನ ಇಂಥವು ಹೇಳ್ಕೊಂಡು ನಾವು ಇವತ್ತು ಅದು ನಮ್ಮ ಜಾತಿನ ನಾವು ಗೋಪ್ಯತೆ ಮುಚ್ಚಿಡೋದು ಬೇಡ. ಎಲ್ಲ ಜಾತಿಯವರು ತಂದಿದ್ದಾರೆ ಮುಂದಕ್ಕೆ, ಎಲ್ಲ ಜಾತಿಯವರು ಇವತ್ತು ಅವ್ರವ್ರ ಜಾತಿನ ಹಿಂಗೆ ಕಮೆಂಟ್ ಮಾಡಿ ಹೇಳ್ತಾರೆ, ನಾನು ಗೌಡ ಕಣಯ್ಯ, ನಾನು ಲಿಂಗಾಯತರ ಕಣಯ್ಯ, ನಾನು ಕುರುಬ ಕಣಯ್ಯ ಅಂತಾರೆ. ನಮಗೇನು ಅಂಥ ಪರಿಸ್ಥಿತಿ ಬಂದಿಲ್ಲ, ನಾವು ಹುಟ್ಬಿಟ್ಟಿದ್ದೀವಿ. ನಾವೇನು ಯಾರು ಜಾತಿಗೆ ಸರ್ಟಿಫಿಕೇಟ್ ಹಾಕೊಂಡು ಏನು ಹುಟ್ಟಿರಲಿಲ್ಲ, ಹುಟ್ಬಿಟ್ಟಿದ್ದೀವಿ ಜಾತಿಗೆ. ಹುಟ್ಬಿಟ್ಟಿದ ಮ್ಯಾಕೆ ನಾವು ಜಾತಿ ಹೇಳಲೇಬೇಕು. ಎಲ್ಲೇ ಹೋದ್ರೂ ನಾವು ನಮ್ಮ ಜಾತಿನ ನಾವು ಹೇಳ್ದೇನೆ ಈ ಗೋಪ್ಯತೆ ಬೇಡ. ಇದು ಈ ಗೋಪ್ಯತೆ ಮಾಡಿದ್ಕೇ ಇವತ್ತು ಎಲ್ಲ ಜಾತಿಯಲ್ಲಿ ಅವು ಇವು ಸ್ಟಾರ್ಟ್ ಆಗ್ತಾ ಇರೋದು. ಯಾವನೋ ಬೈದಾಗ ಅದು ಅಟ್ರಾಸಿಟಿಗೆ ಅಪ್ಲೈ ಆಗ್ಬೋದು, ನಮ್ಮ ಜಾತಿ ಹೇಳ್ಕೊಳಕ್ಕೆ ನಮ್ಗೇನಿದಾಗ ಇದು. ಆದ್ದರಿಂದ ನಾವು ಇವತ್ತು ಈಗ ಸಮೀಕ್ಷೆ ಸ್ಟಾರ್ಟ್ ಆಯ್ತದೆ. ಸಮೀಕ್ಷೆ ಸ್ಟಾರ್ಟ್ ಆದ ಸಂದರ್ಭದಲ್ಲಿ ನಾವು ನಿಖರವಾಗಿ ಈಗ ನಮಗೆ ಒಂದು ಗೊಂದಲ ಇದೆ. ಇವತ್ತು ಏನಾಗಿದೆ, ನಾವು ಹಳ್ಳಿಗಳಲ್ಲೇನೋ ಹಟ್ಟಿಗಳಿದ್ದಾವೆ. ಇವತ್ತು ಜಗಜೀವನ್ ರಾಮ್ ಕಾಲೋನಿಗೆ ಹೋದರೆ ಉದಾಹರಣೆಗೆ ಅಲ್ಲಿ ಇವತ್ತೇನು ಮಾದಿಗರಿದ್ದಾರೆ, ಮಾದಿಗ ಅಂತ ಬರ್ತಾರೆ. ಒಟ್ಟಿಗಿರೋ ಕಡಿಕೆ, ಕಾಲೋನಿಗಳಿರೋ ಕಡಿಕೆ, ಹಟ್ಟಿ ಇರೋ ಕಡಿಕೋ ಹಳ್ಳಿಲೂ ಬರ್ತಾರೆ. ಈಗ ಪಟ್ಟಣದಲ್ಲಿ ವಾಸಿ ಇರ್ತಕ್ಕಂಥವ್ರದ್ದೇ ಇವತ್ತು ನಮಗೆ ಗೊಂದಲ ಆಗಿದೆ. ಪಟ್ಟಣದಲ್ಲಾಗಿರೋ, ಬೆಂಗಳೂರು ಸಿಟಿನಲ್ಲಾಗಿರ್ಬೋದು, ರಾಜ್ಯದ ಯಾವುದೇ ಪಟ್ಟಣದಲ್ಲಿರೋರು ವಾಸ ಆಗಿರ್ತಕ್ಕಂಥವ್ರು ಇವತ್ತು ಸುಳ್ಳು ಹೇಳ್ಕೊಂಡು ಮನೆ ಬಾಡಿಗೆ ತಕ್ಕೊಂಡು ಬದುಕ್ತಾ ಪರಿಸ್ಥಿತಿ ಬಂದಿದೆ ಅವ್ರಿಗೆ. ಆದ್ದರಿಂದ ನಾವು ಈಗ ನಮ್ಮ ಅಣ್ಣ ತಮ್ಮದಿರಾಗಿರ್ಬೋದು, ನಮ್ಮ ಸಂಬಂಧಿಕರಾಗಿರ್ಬೋದು, ಯಾರೇ ಆಗಿರಲಿ, ನಾವು ಈ ಟೌನ್ ಮಧ್ಯೆ ವಾಸ ಮಾಡ್ಕೊಂಡಿರ್ತಕ್ಕಂಥವ್ರನ್ನ ನಾವು ಇವತ್ತು ಕರ್ಕೊಂಡೋಗಿ ಅವ್ರಿಗೆ ಸಮೀಕ್ಷೆ ಮಾಡಿಸ್ಬೇಕಾಗಿದೆ. ಸಮೀಕ್ಷೆಯಲ್ಲಿ ಮೂರು ಹಂತ ಸಮೀಕ್ಷೆ ಮಾಡಿದ್ದಾರೆ. ಮನೆ ಮನೆಗೆ ಬಂದು ಸಮೀಕ್ಷೆ ಮಾಡೋದು ಒಂದು, ಆಮೇಲೆ ಆ ನಂತರಕ್ಕೆ ಆ ಗ್ರಾಮ ಪಂಚಾಯತಿ ಮತ್ತು ಪುರಸಭೆಯಲ್ಲಿ ಅಲ್ಲೇ ಒಂದು ಇದು ಓಪನ್ ಆಗಿರ್ತದೆ, ಅಲ್ಲಾದರೂ ನೀವು ಮಾಹಿತಿ ಕೊಡ್ಬೋದು. ಅದಲ್ಲದೆ ನೀವು ಆನ್ಲೈನ್ ಮುಖಾಂತರ ಹೋಗಿ ನೀವು ಅಪ್ಲಿಕೇಶನ್ ಹಾಕೋಬೋದು. ಯಾರು ಟೌನ್ ಮಧ್ಯೆ ಇರ್ತಕ್ಕಂಥವ್ರು ಇವತ್ತು ಅವ್ರ ಜಾತಿ ಹೇಳೋಕ್ಕಾಗೋದಿಲ್ಲ, ಅಂಥವ್ರು ಹೋಗಿ ಅವ್ರಿಗೆ ಆನ್ಲೈನಲ್ಲಾದರೂ ಹೋಗಿ ಅಪ್ಲಿಕೇಶನ್ ಹಾಕೋಬೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಆದ್ದರಿಂದ ಇದು ನಿಖರವಾದ ಮಾಹಿತಿಯನ್ನು ಇವತ್ತು ನಾವು ಕೊಡಲೇಬೇಕಾಗುತ್ತೆ. ಇವತ್ತು ಇದರಲ್ಲಿ ಕೆಲವು ಗೊಂದಲಗಳು ಸೃಷ್ಟಿಯಾಗ್ತವೆ. ಬೇರೆ ಜಾತಿಯವರು ಇವತ್ತು ಅವರು ರಾಜಕೀಯ ಪ್ರಭಾವ ಬಳಸಿ ಇವತ್ತು ಸುಳ್ಳು ಅಂಕಿ ಕೊಟ್ಬಿಟ್ಟು ಇವತ್ತು ಅನೌನ್ಸ್ ಮಾಡಬೇಕು ಅಂತ ಹೊರಟಿದೆ. ಇದು ನಿಮ್ಮ ಮೈಂಡಲ್ಲಿ ಅದು ಒಂದು ಎಚ್ಚರಿಕೆ ಇರಲಿ.
ನಾವಿವತ್ತು ಬರೀ ನಮ್ಮ ಮಾದಿಗರದೇ ಅಂತ ಒಂದು ಕಡೆಗೆ ನಾವು ಹುಡಿಕೊಂಡು ಹೊಂಟ್ರೆ, ಇನ್ನೊಂದು ಕಡೆಗೆ ಕೆಲವು ಅವೈಜ್ಞಾನಿಕ ಅಂತ ಹೇಳಿ ಇಲ್ಲಿ ತನಕ ಯಾರೋ ಇವತ್ತು ಒಳ ಮೀಸಲಾತಿನ ವಿರೋಧ ಮಾಡ್ತಕ್ಕಂಥವು ಒಂದು ಮೂರು ಜಾತಿ ಇದ್ದಾರೆ. ಆ ಮೂರು ಜಾತಿಯವರು ಇವತ್ತು ಇದನ್ನು ಏನಾರ ಮಾಡಿ ನಮ್ಮದು ಸಂಖ್ಯೆ ಜಾಸ್ತಿ ಮಾಡ್ಕೋಬೇಕು ಅಂತೇಳಿ ಹೊರಟಿದ್ದಾರೆ. ಆದ್ದರಿಂದ ಇದನ್ನು ನಾವು ಆ ಕಡೆಗೆ ಎಚ್ಚರಿಕೆ ವಹಿಸಬೇಕು. ಇಲ್ಲಿ ಎರಡು ಜವಾಬ್ದಾರಿ ಇದೆ ನಮ್ಮದು. ಮೊಟ್ಟ ಮೊದಲನೇದಾಗಿ ನಮ್ಮ ಜಾತಿ ಬರ್ಸೋದು ಒಂದು ಕಡೆ ಆದರೆ, ಅದ ನಂತರಕ್ಕೆ ಬೇರೆ ಜಾತಿಯವ್ರು ಏನಾದರೂ ಸುಳ್ಳು ಏನಾದರೂ ಸೇರಿಸೋ ಮಟ್ಟ ಇದೆ, ಅದೊಂದು ನಾವು ನಿಗಾ ಮಾಡಬೇಕಾಗದೆ. ನಮ್ಮ ನಮ್ಮ ಕ್ಷೇತ್ರ ವ್ಯಾಪ್ತಿನಲ್ಲಿ, ನಮ್ಮ ತಾಲೂಕು ಮಟ್ಟದಲ್ಲಿ, ನಮ್ಮ ಕಂಡದ ಕಡೆಗೆ ಇದನ್ನು ಮಾಡಬೇಕಾಗೈತೆ.
ನಾವು ಓಟ್ ಹಾಕೋಕ್ಕಷ್ಟೇ ನಾವು ಕಾಂಗ್ರೆಸ್ಸು. ನಮ್ಮ ಪರವಾದ ಸರ್ಕಾರ ಇದಲ್ಲ, ನಮ್ಮ ವಿರುದ್ಧವಾದ ಸರ್ಕಾರ. ನಮ್ಮನ್ನು ಆಳ್ತಾ ಇರೋರು ನಮ್ಮ ವಿರುದ್ಧವಾದರು. ನಮ್ಮ MLAಗೆ ನಾವು ಸಾಕಷ್ಟು ಕೇಳಿದ್ದೀವಿ, ಅಲ್ಲಿ ಚರ್ಚೆ ನಡೆದು ನೀವು ಯಾಕ್ರಿ ವಾಯ್ಸ್ ಮಾಡಿಲ್ಲ? ನಮ್ಮ ಸರ್ಕಾರದ ವಿರುದ್ಧ ನಾನು ಮಾಡೋಕ್ಕಾಗಲ್ಲ ಬಿಡಿ. ಮತ್ತು ನಮ್ಮ ಓಟ್ ಯಾಕೆ ಹಾಕಿಸ್ಕೊತೀರಾ? ಹೀಗಾಗಿ ನಾವು ಇಲ್ಲೇನಾದರೂ ಇವತ್ತು ಕೂತಿದ್ದೀವಿ ಅಂದರೆ ಒಂದು ದಿನ ವೇಸ್ಟ್ ಆಯಿತು ಅಂತ ನಾನು ಭಾವನೆ ಮಾಡ್ತಾ ಇದ್ದೀನಿ. ನಮ್ಮ ಹಿರಿಯರು, ನಮ್ಮ ಜನಾಂಗಕ್ಕೆ ನಾನು ವಿರೋಧಿ ಅಲ್ಲ. ಇವತ್ತು ನಮ್ಮ ಜಾತಿ ಕಾಲಮ್ನಲ್ಲಿ ಮಾದಿಗರು ಅಂತ ಬರೆಸ್ಬೇಕು. ಎಷ್ಟು ಜನ ತಿರುಮಲಿ ನೀವೆಲ್ಲ ನೋಡೋರು, ತಿರುಮಲಿ ಶ್ರೀನಿವಾಸಣ್ಣ ಹೋದ ಸಾರಿ ಸದಾಶಿವ ಆಯೋಗದ ರಿಪೋರ್ಟ್ನ ನಾನು ತೆಗೆದು ನೋಡಿದೆ, ತಿರುಮಲಿಯಲ್ಲಿ ಮಾದಿಗರು 0. ಅದೇನು ನಮ್ಮ 101 ಕಾಲಮ್ ಇತ್ತಲ್ಲ, ಆ ಕಾಲಮ್ನಲ್ಲಿ ಟಿಕ್ ಹೊಡ್ಕೊಂಬಂದವನೇ ಅವನು. ಯಾವನು ತಂದೆ ತಾಯಿ ಹುಟ್ಟವನಲ್ಲ, ಅಲ್ಲಿ ಸೆನ್ಸಸ್ ಹೋಗಿಲ್ಲ, ಮಾದಿಗರಿಲ್ಲ ಅಂತ ಬರ್ದವನೇ. ಬೈಚಾಪುರದಲ್ಲಿ ಮಾದಿಗರಿಲ್ಲ ಅಂತ ಬರ್ದವನೇ. ಇಂಥವ್ರನ್ನ ಕಟ್ಕೊಂಡು ಇದನ್ನ ಯಾರು ನಾಗಮೋಹನ್ ದಾಸೆ ಬಂದು ಮಾಡೋಕ್ಕಾಯ್ತದ? ಆಯಿತು, ಯಾರು ತಿರುಮಲಿಗೆ ಹೋಗ್ತಾರೆ, ಯಾರು ಬೈಚಾಪುರಕ್ಕೆ ಹೋಗ್ತಾರೆ ಸೆನ್ಸಸ್ ಮಾಡೋಕ್ಕೆ, ಅವ್ರ ಜೊತೆಯಲ್ಲಿ ನಾವು ಆ ಒಂದು ಸ್ಫೂರ್ತಿ ಯಾರಿಗಿದೆ, ಆ ಒಂದು ಕಾಳಜಿ ಯಾರಿಗಿದೆ? ನಮ್ಮವ್ರಿಗೆ ಆ ಕಾಳಜಿ ಬರಬೇಕಲ್ವ? ನಾನು ಮೀಸಲಾತಿಯಿಂದ ಗೆದ್ದಿದ್ದೀನಿ, ನನ್ನ ಜವಾಬ್ದಾರಿ, ನನ್ನ ಮೀಸಲಾತಿಯಿಂದ ಗೆಲ್ಲಿಸಿದ್ರು, ಇದು ಸಂವಿಧಾನದ ಬದ್ಧವಾಗಿ ನಾನು ಏನೋ ಆಗಿದ್ದೆ, ನಾನು ಹೋಗಿ ಆ ಸೆನ್ಸಸ್ಸು ಮಾಡ್ತಾವ್ರೆ. ಬರೀ ಮಾದಿಗರು ಬರ್ಸೋದಲ್ಲ, ಅಲ್ಲಿ ಛಲವಾದಿಗಳು ಏನಂತ ಬರ್ಸ್ತಾವ್ರೆ, ಅಲ್ಲಿ ಬೋವಿಗಳು ಏನಂತ ಬರ್ಸ್ತಾವ್ರೆ, ಲಂಬಾಣಿಗಳು ಏನಂತ ಬರ್ಸ್ತಾವ್ರೆ, ಈ ಥರ ನೋಡಬೇಕು. ಇದಕ್ಕೇನು ಭಾಳ ಶ್ರಮ ಬೇಕಾಗಿಲ್ಲ. ಒಬ್ಬ ಬಿಲ್ ಕಲೆಕ್ಟರ್ ಮಾಡೋಂಥ ಕೆಲಸ ಇದು. ಒಬ್ಬ ಬಿಲ್ ಕಲೆಕ್ಟ್, ನಾನು ಕೃಷ್ಣ ತಾಲೂಕು ಪಂಚಾಯತಿ ಅಧ್ಯಕ್ಷ ಆದಾಗ ಹೇಳಿದೆ, ನಮ್ಮ ಜನಸಂಖ್ಯೆಗಳನ್ನ ನೀನು ಬಿಲ್ ಪಂಚಾಯತಿ ಅಧ್ಯಕ್ಷರು ಕರೆದು ಹೇಳು, ನಮ್ಮ ತಾಲೂಕಿನಲ್ಲಿ ಎಷ್ಟು ಜನ ಹೊಲೆಯರವರೇ, ಮಾದಿಗರವರೇ, ಲಂಬಾಣಿ, ಕೊರ್ಮ, ಕೊರ್ಚೆ ಅವರೇ ಅಂತ ಬರ್ಸ್ರಿ. ನಮ್ಮಲ್ಲಿ ಕೊರ್ಮ ಕೊರ್ಚ ನಮ್ಮಲ್ಲಿ ಕೆಲವರು ಇದ್ದಾರೆ, ನಮ್ಮ ಕೊಂಬರುಪಾಡ್ಯದಲ್ಲಿ ಕೊರಮರಿದ್ದಾರೆ, ಅವ್ರನ್ನ ಬಾಲಾಜಿ ಹತ್ರ ಕೊರಚರು ಇದ್ದಾರೆ ಅಲ್ಲಿ. ಅವ್ರು ಬಿಟ್ಟರೆ ಹೊಲೆಯರಿದ್ದೀವಿ, ಮಾದಿಗರಿದ್ದೀವಿ, ಲಂಬಾಣಿ ಇದ್ದೀವಿ. ನಮ್ಮದು ನಿಖರವಾದ ಜನಸಂಖ್ಯೆ ಒಂದು ವರ್ಷಕ್ಕೆ 2% ಜಾಸ್ತಿ ಆಗಬೇಕು. ಇವತ್ತು.
ಈ ದಿನ ಏನು ಒಂದು ನಮ್ಮ ಮಾದಿಗ ಮೀಸಲಾತಿಯ ಒಂದು ಸಭೆ ಇಲ್ಲಿ ಸೇರಿದ್ದೀವಿ. ಇದು ನಮ್ಮ ಮುಂದಿನ ಭವಿಷ್ಯದ ಒಂದು ಚಿಂತನೆ ಅಂತ ನಾವು ಹೇಳ್ತೀವಿ. ಯಾಕಂದರೆ ಹಲವಾರು ವರ್ಷಗಳಿಂದ ಹಲವಾರು ಮುಖಂಡರು ಈ ನಮ್ಮ ಜಯರಾಮ್ ಹೇಳಿದಾಗೆ ಅದಕ್ಕೆ ಶ್ರಮ ಹಾಕಿ ಇವತ್ತು ಒಂದು ನಾಗಮೋಹನ್ ದಾಸ್ ಅನ್ನತಕ್ಕಂಥ ವರದಿ ತಯಾರಾಗಿದೆ. ಅದ್ರ ಬಗ್ಗೆನೂ ಅನುಮಾನ ಬಿದ್ದು ಇವತ್ತು ಸಮೀಕ್ಷೆ ಮಾಡ್ತಾ ಇರ್ತಕ್ಕಂಥದ್ದು ಎಲ್ರಿಗೂ ಗೊತ್ತೇ ಇದೆ. ನಾವಾದರೂ ಈ ಮುಂದಿನ ಪೀಳಿಗೆಗೋಸ್ಕರ ಜಯರಾಮಿಗೆ ಬೇಜಾರಾಗಿರ್ಬೋದು, ನನಗೆ ಯಾರು ಸಪೋರ್ಟ್ ಮಾಡಲಿಲ್ಲ, ಹೊಡೆದ್ರು ಬೈದರು ಅಂದರು ಅಂತ. ಆದರೆ ಅವ್ರಿಗಿಂತ ಶ್ರಮ ಹಾಕಿರೋ ಜನನೂ ಅವರೇ, ಕೆಲವು ಹೋಗದೆ ಇದ್ದವರು ಅವರೇ. ಅನೇಕ ಸಾರಿ ನಾವೇ ಹೋಗಿರಲ್ಲ, ಏನೋ ಆ ಸಂದರ್ಭಕ್ಕೆ ತಕ್ಕಂತೆ ಇದಾಗಿರ್ತದೆ. ಅದ್ರ ಬಗ್ಗೆ ತಾವು ಬೇಜಾರು ಮಾಡ್ಕೊಂಡೆ ಇನ್ನು ಮುಂದೆ ಏನು ಈ ಜನಾಂಗದ ಬಗ್ಗೆ, ನಾವು ಈ ಜನಾಂಗದಲ್ಲಿ ಹುಟ್ಟಿರೋದಕ್ಕೆ ನಮ್ಮಿಂದ ಜನಾಂಗಕ್ಕೆ ಏನು ಸಹಾಯ ಆಗುತ್ತೆ ಅದನ್ನು ಮಾಡ್ತಕ್ಕಂಥ ಕರ್ತವ್ಯ ನಾವಿವತ್ತು ಇಲ್ಲಿ ಸೇರಿದ್ದೀವಿ, ಅದನ್ನು ನಾವು ಪಾಲನೆ ಮಾಡಬೇಕು. ಈಗ ಮೀಸಲಾತಿ ಅಂತಕ್ಕಂಥ ಒಂದು ಪ್ರಶ್ನೆ ಬಂದಾಗ 101 ಜಾತಿ ಇದ್ದಾಗ ನಮ್ಮಲ್ಲಿ ಲೆಕ್ಕಾಚಾರವಾಗಿ ಈ ಹರಿಜನ ಅಂದರೆ ಒಲೆಯರು ಮಾದಿಗರು ಇಬ್ಬರದೇ, ಬೇರೆಯವ್ರನ್ನ ಹೇಳಲ್ಲ. ಅದರಲ್ಲಿ ಕೆಲವರು ವಿಚಾರ ಬಂದಾಗ ಟಚಬಲ್ ಆ್ಯಂಡ್ ಅನ್ಟಚಬಲ್ ಅಂತ. ಟಚಬಲ್ ಅಂದರೆ ಬೋವೀಸು, ಲಂಬಾಣೀಸು, ಕೊರ್ಮ, ಕೊಚ್ಚ ಅವರ ಟಚಬಲ್. ಅನ್ಟಚಬಲ್ ಅಂದರೆ ಲೆಫ್ಟು ರೈಟು ಅಷ್ಟೇ, ಎರಡೇ ಅನ್ಟಚಬಲ್. ಈಗ ವಿಶೇಷವಾಗಿ ಎಲ್ಲ ಕಡೆ SC ST ಅಂತಂದರೆ ಬರೀ ಒಲೆಯರು ಮಾದಿಗರು ಅಂತ ಹೇಳ್ತಾರೆ ಹೊರತು ಅವ್ರನ್ನ ಯಾರನ್ನೂ ಹೇಳಲ್ಲ. ಅವ್ರಿಗೆ ಆ ಮೀಸಲಾತಿ ಅವಶ್ಯಕತೆಯೇ ಇಲ್ಲ. ಅದು ಸರ್ಕಾರ ಹಿಂದೆ ಮಾಡಿದಂಥ ಒಂದು ಅವೈಜ್ಞಾನಿಕವಾದಂಥ ಒಂದು ಆದೇಶ ಇವತ್ತು ನಮಗೆ ಅದು ತೊಂದರೆ ಆಗ್ತದೆ. ಅದರಿಂದ ನಾನಾದರೂ ಎಲ್ಲ ಮುಖಂಡರಿಗೆ ಹೇಳ್ತಕ್ಕಂಥ ಒಂದು ವಿಚಾರ ಏನಂದರೆ, ಯಾರು ಯಾರ ಬಗ್ಗೆನೂ ಬೇಜಾರು ಮಾಡ್ಕೊಬೇಡಿ. ನಾವು ಈ ಜನಾಂಗದಲ್ಲಿ ಮುಂಚೂಣಿಲಿ ಇದ್ದೀವಿ. ತಕ್ಷಣಕ್ಕೆ ಈ ತಾಲೂಕಲ್ಲಿ ನಾವೆಲ್ಲರೂ ಅವರವ್ರ ಬೂತ್ ಮಟ್ಟದಲ್ಲಿ, ಅವರವರ ಏರಿಯಾಗಳಲ್ಲಿ, ಅವರವ್ರ ಕಾಲೋನಿಗಳಲ್ಲಿ ಅವರವರೇ ಸೆಟ್ರೈಟ್ ಮಾಡಿದ್ರೆ ಒಂದು ಸಾರಿ ಬೇಕಾದರೆ ನಾನು ಬರ್ತೀನಿ, ಆಮೇಲೆ ಏನು ಅದಕ್ಕೇನು ವೆಹಿಕಲ್ ಬೇಕಾ, ಇನ್ನೊಂದು ಓಡಾಡೋಕ್ಕೆ ಏನು ಬೇಕಾ ಅದೆಲ್ಲ ವ್ಯವಸ್ಥೆನೂ ಮಾಡೋಣ. ಅದರೆಲ್ಲ ಸ್ನೇಹಿತರವರೆಲ್ಲ ನಮ್ಮಲ್ಲಿ ಚೆನ್ನಾಗಿರೋ ಹುಡುಗರು ಈಗ ಇವತ್ತು ಜಾಸ್ತಿ ಜನ ವೆಲ್ ಟು do ಇರೋರು ಇದ್ದಾರೆ, ಎಲ್ಲ ಮಾಡೋಣ. ಒಂದೊಂದು ಗ್ರಾಮಕ್ಕೆ ಒಂದೊಂದು ಕಾಲೋನಿಗಳಿಗೆ ಹೋಗಿ ಅವ್ರಿಗೆ ಅವೇರ್ನೆಸ್ ಮೂಡ್ಸೋಣ. ಅವೇರ್ನೆಸ್ ಮೂಡಿಸಿ ಎಲ್ಲ ಒಂದು ಮಗುವಿನಿಂದ ಹಿಡಿದು 99 ವರ್ಷದ ಮುದುಕರವರೆಗೂ ಈ ಪದ ಏನು ಆದಿ ಕರ್ನಾಟಕ ಬೇಡ, ನಿಜಾಮ ಬೇಡ, ಅದು ಬೇಡ, ಇದು ಬೇಡ, ಏನು ಮಾದಿಗ ಅನ್ನೋದೇ ಬರ್ಸ್ಬೇಕು. ಅದರಿಂದಲೇ ನಾವು ಒಂದು ಮುಂಚೂಣಿಗೆ ಬರೋಕ್ಕೆ ಸಾಧ್ಯ ಅಂತ ಹೇಳಿ ನಾವು ಎಲ್ಲರಿಗೂ ಮನವರಿಕೆ ಮಾಡ್ತೇವೆ.
ತಾಲೂಕಿನ ಎಲ್ಲ ನಮ್ಮ ಸಮಾಜ ಎಲ್ಲ ಹಿರಿಯ ಮುಖಂಡರೇ ಮತ್ತು ಮಿತ್ರರೇ, ನಾವು ಇವತ್ತು ಭಾಷಣ ಮಾಡೋಕ್ಕೆ ಅಂತ ಇಲ್ಲ, ಭಾಷಣ ಅಂತ ಇಲ್ಲ. ನಮ್ದು ಇಷ್ಟೇ. ಇವತ್ತು ನಮ್ಮಲ್ಲಿ ಮುಖಂಡರುಗಳಲ್ಲಿ ಮತ್ತು ನಮ್ಮ ಯುವಕರಲ್ಲಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಇಲ್ಲಿವರೆಗೂ ನಡೆದಂಥ ಸತತವಾಗಿ 35-40 ವರ್ಷಗಳ ಹೋರಾಟಕ್ಕೆ ಇವತ್ತು ನಮ್ಮ ಸಮಾಜ ತಿಲಾಂಜಲಿಯನ್ನು ಇಡಬೇಕಾಗ್ತದೆ, ಫುಲ್ ಸ್ಟಾಪ್ ಇಡಬೇಕಾಗ್ತದೆ. ಈ ಶಕ್ತಿ ಇವಾಗ ನಾವು ಎಷ್ಟು ಭಾಷಣಗಾರರು ಇರೋರು ಹೆಚ್ಚು ಕಮ್ಮಿ ಎಲ್ಲ ನಾವು ಭಾಷಣ ಕಲ್ತಿರೋರೆ, ಒಳ್ಳೆ ಭಾಷಣಗಾರರಿದ್ದೀವಿ, ಅದ್ರ ಬಗ್ಗೆ ಯಾರು ಮಾತಾಡೋಂಗಿಲ್ಲ. ಆಮೇಲೆ ನಮ್ಮಂಗೆ ಭಾಷಣ ಮಾಡೋರು ಯಾವ ಸಮಾಜದಲ್ಲೂ ಇಲ್ಲ, ಅದರಲ್ಲೂ ಮಾಗಡಿ ತಾಲೂಕಲ್ಲಿ ನಾವು
ಬರೀ ಮಾತು.
ಬುದ್ಧಿವಂತರಿದ್ದೀವಿ, ಮೇಧಾವಿಗಳಿದ್ದೀವಿ. ಹೋರಾಟ ಮಾಡ್ತಕ್ಕಂಥ ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇರ್ಬೋದು, ರಾಮನಗರ ಜಿಲ್ಲೆ ಇರ್ಬೋದು, ಏನಾದರೂ ಒಂದು ಮೀಸಲಾತಿ ಹೋರಾಟದಲ್ಲಿ ಯಾರಾದರೂ ಭಾಗವಹಿಸಿ ಮುಂಚೂಣಿನಲ್ಲಿ ಅವರು ತ್ಯಾಗವನ್ನು ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿದೆ ನಮ್ಮ ಜಯರಾಮಣ್ಣ ಅವರೇ, ಇಲ್ಲ ನಮ್ಮ ಮುಖಂಡರುಗಳವರೇ. ಅವ್ರದ್ದೇ ಆದಂಥ ಕೊಡುಗೆ ಇದೆ ಮಾಗಡಿ ಕ್ಷೇತ್ರದ ಒಂದು ನಮ್ಮ ಸಮಾಜಕ್ಕೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾಗಡಿ ಕ್ಷೇತ್ರದ ಒಂದು ನಮ್ಮ ಮುಖಂಡರಲ್ಲಿ ಅವ್ರ ಪಾದಗಳನ್ನು ನಾವು ನಮಿಸ್ತೀವಿ. ಕಾರಣ ಏನಂದರೆ, ಇವತ್ತೇನು ಮೀಸಲಾತಿ ಬಂದಿದೆ ಅಂತಂದರೆ, ಒಂದು ನಮ್ಮ ಮಾಗಡಿ ತಾಲೂಕು ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ನಾವು ಧನ್ಯವಾದಗಳನ್ನ ಹೇಳ್ತೀವಿ. ನಾವು ಇನ್ನೊಂದು ದಯಮಾಡಿ ತಿಳ್ಕೊಳ್ಳಿ, ನಮ್ಮ ಮುಖಂಡರುಗಳು ಆತರ ಆತರವಾಗಿ ಏನೋ ಬರ್ರಿ, ಬಂದಿದ್ದೀರಾ ನೀವು ಹೋಗ್ರಿ ಅನ್ನೋ ಪ್ರಶ್ನೆ ದಯಮಾಡಿ ಬೇಡಿ. ನಿಮ್ಮ ಕೈ ಮುಗಿತೀವಿ. ನಾವು ಏನು ಹೋರಾಟ ಮಾಡಿದ್ರು ಈ ದೊಡ್ಡ ಸಮಾಜಗಳ ಮುಂದೆ, ಒಕ್ಕಲಿಗರ ಲಿಂಗಾಯತರ ಮುಂದೆ ನಮ್ಮದು ಓಟೇ ಗ್ಯಾರಂಟಿ ಇವತ್ತಿರೋದು. ಇನ್ಯಾವುದೂ ಇಲ್ಲ. ನಮ್ಮ ಹತ್ರ ಏನು ಬಿಟ್ಟಿಲ್ಲ, ಭೂಮಿ ಬಿಟ್ಟಿಲ್ಲ, ಬಂಡೆ ಬಿಟ್ಟಿಲ್ಲ, ಫ್ಯಾಕ್ಟ್ರಿ ಬಿಟ್ಟಿಲ್ಲ, ನಮ್ಮ ಹತ್ರ ಏನೂ ಇಲ್ಲ. ಒಂದು ಓಟು, ಅದು ಬಿಟ್ಟರೆ ವಿದ್ಯೆ, ಇವೆರಡು ನಮ್ಮ ಹತ್ರನೇ ಬಂಡವಾಳ. ಇವೆರಡು ಬಂಡವಾಳ ಅಂದರೆ ಇವತ್ತು ಏನು ಅಂದರೆ ಇಡೀ ರಾಷ್ಟ್ರದಲ್ಲಿ ಒಂದು ತೀರ್ಮಾನ ಆಗ್ತಾ ಇದೆ. ಏನು ನಮ್ಮ ರಾಷ್ಟ್ರ ನಾಯಕರಾಗಿದ್ದ ರಾಹುಲ್ ಗಾಂಧೀಜಿಯವರು ಜಾತಿ ಗಣತಿ ಭಾರತ ದೇಶದಲ್ಲಿ ಆಗಲೇಬೇಕು ಅಂತ ಪಟ್ಟಿಡಿದವ್ರೆ. ಕಾರಣ ಏನು ಅಂದರೆ ಜಾತಿ ಗಣತಿ ಲೆಕ್ಕಾಚಾರದಲ್ಲೇ ಅಧಿಕಾರ ಇವೆಲ್ಲ ಹಂಚಬೇಕು ಅನ್ನೋದು ಉದ್ದೇಶ. ಎಲ್ಲ ತಿಂದೋರೆ ತಿನ್ಕೊಂಡು ಹೋಯ್ತವ್ರಲ್ಲ ಅದನ್ನು. ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸದಾಶಿವ ಆಯೋಗದಲ್ಲಿ ನಡೆದಿರ್ತಕ್ಕಂಥ ಘಟನೆ ನೋಡಿದ್ರೆ ನಮ್ಮನ್ನು ಎಷ್ಟು ಚೆನ್ನಾಗಿ ಮೋಸ ಮಾಡ್ತಾರೆ. ಇಡೀ ರಾಮನಗರ ಜಿಲ್ಲೆಯಲ್ಲಿ 9,000 ಜನ ಅವ್ರಿಗೆ ಮಾದಿಗರು ಅಂತ ಲೆಕ್ಕ ಕೊಡ್ತಾರಲ್ಲ, ನಮ್ಮ ಬಿಡದಿ ಹೋಬಳಿಯಲ್ಲಿ ನಾವು 14,000 ಜನ ಇದ್ದೀವಿ. ನಾವು ಬಿಡದಿ ಹೋಬಳಿಯಲ್ಲಿ 14,000 ಜನ. ಕನಕಪುರ ತಾಲೂಕೇನಾಯಿತು, ಚನ್ನಪಟ್ಟಣ ತಾಲೂಕೇನಾಯಿತು, ಇಲ್ಲಿ ಕಮ್ಮಿ ಅಂದರೆ ನನಗನ್ಸುತ್ತೆ 40,000 ಜನ ಇರ್ಬೋದು ಇಲ್ಲಿ ನಾವು ಮಾಗಡಿ ಕ್ಷೇತ್ರದಲ್ಲಿ. ಇಡೀ ಜಿಲ್ಲೆನಲ್ಲಿ 9,000 ಜನ ಅಂತ ಲೆಕ್ಕ ಕೊಡ್ತಾರೆ. ಅಲ್ಲಿಗೆ ನಮ್ಮ ಲೆಕ್ಕ ಎಲ್ಲ ಪತ್ತೆ ಎಲ್ಲ ಮಾಡೋರೆ.
ಇಂತಹ ಜಾತಿ ಗಣತಿಯ ಒಂದು ವಿಚಾರವಾಗಿ ನಾವು ಯಾವ ರೀತಿ ಹಿಂದೆ ಸದಾಶಿವ ಆಯೋಗ ಇರ್ಬೋದು, ನಾಗಮೋಹನ್ ದಾಸ್ರವರ ಸಮೀಕ್ಷೆಯಲ್ಲಾಗಿರ್ತಕ್ಕಂಥ ಲೋಪಗಳನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಇವತ್ತು ನಮಗೊಂದು ಅವಕಾಶ ಬಂದಿದೆ. ಈ ಅವಕಾಶನ ಯಾವ ರೀತಿ ನಾವು ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ನಮಗೆ ಬೇರೆ ಯಾವುದೇ ಜಾತಿಯವರ ವಿಚಾರಧಾರೆಗಳು ಇಲ್ಲಿ ನಮಗೆ ಮುಖ್ಯ ಆಗೋದಿಲ್ಲ. ಇವತ್ತೇನು ಅಧಿಕಾರಿಗಳು 5ನೇ ತಾರೀಕು ನಮ್ಮ ಮನೆ ಮನೆಗಳಿಗೆ ಬರ್ತಾರೆ, ನಮ್ಮ ಗ್ರಾಮಗಳಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ನಾವುಗಳು ಇವತ್ತೇನು ಮುಖಂಡರುಗಳಲ್ಲಿ ಸೇರಿದ್ದೀವಿ, ಪಂಚಾಯಿತಿವಾರು ತಮ್ಮ ಎಲ್ಲ ಗ್ರಾಮಗಳಿಗೆ ನಮ್ಮ ಮುಖಂಡರುಗಳಿಗೆ ವಿಚಾರವನ್ನು ಮುಟ್ಟಿಸಿ ಆ ಬರ್ತಕ್ಕಂಥವ್ರಿಗೆ ಅವ್ರ ಲ್ಯಾಪ್ಟಾಪೋ ಅಥವಾ ಮೊಬೈಲೋ ಏನೋ ತರ್ತಾರೆ. ಆ ತರ್ತಕ್ಕಂಥದ್ರಲ್ಲಿ ಆ ಕಾಲಮ್ನಲ್ಲಿ ಕೂಡ ಅವ್ರು ಕೇಳ್ತಾರೆ, ನೀವು ಯಾವ ಜಾತಿ ಇದ್ದಾರೆ. ಜಿಲ್ಲಾಧಿಕಾರಿಗಳ ಹತ್ರ ಚರ್ಚೆ ಮಾಡಿದ್ವಿ, ಸರ್ ನೀವು ಅಧಿಕಾರಿಗಳಿಗೆ ನಿಖರವಾದಂಥ ಮಾಹಿತಿಯನ್ನು ಕೊಟ್ಟು ಅವ್ರ ಮಾದಿಗರೇ ಇರ್ತಕ್ಕಂಥವ್ರನ್ನ ನೀವು ಮಾದಿಗರಂತ ಕೇಳಿ ಬರ್ಸ್ಬೇಕು ಅಂದರೆ, ಇಲ್ಲ ಸರ್ ನಾವು ಆ ಥರ ಹೇಳಲಿಕ್ಕಾಗೋದಿಲ್ಲ, ಏಕೆಂದರೆ ಅದು ಒಂದು ಜಾತಿಯ ವಿರುದ್ಧವಾದಂಥ ಭಾಷೆಗಳು ನಮ್ಮಲ್ಲಿ ಬಂದ್ಬಿಡ್ತದೆ, ಅದನ್ನು ನೀವೇ ನಿಮ್ಮ ಸಮಾಜಕ್ಕೆ ವಿಚಾರವನ್ನು ತಿಳಿಸಿ ನೀವೇ ಒಂದು ಮಾಹಿತಿಯನ್ನು ಕೊಟ್ಟು ಅಲ್ಲಿ ನಿಮ್ಮ ಮುಖಂಡರುಗಳನ್ನ ಆ ಊರಿಗೆ ಬಿಟ್ಟು ಆ ಗ್ರಾಮದಲ್ಲಿ ನೀವು ಕಾಲಮಲ್ಲಿ ಮಾದಿಗ ಅಂತ ಪದನ ನೀವು ಅಲ್ಲಿ ಮೆನ್ಷನ್ ಮಾಡಿಸಿ, ಆ ಮೆನ್ಷನ್ ಮಾಡಿದಂಥದ್ದು ನಿಮಗೆ OTP ಬರ್ತದೆ. ಆ ಫೋನ್ ನಂಬರ್ನ ಹ್ಯಾಡ್ ಮಾಡ್ತಾರೆ. ಆ OTP ಬಂದ ತಕ್ಷಣ ನೀವು ಆ OTP ಬಂದದ್ದನ್ನು ಆ ಫೋನ್ನಲ್ಲಿರ್ತಕ್ಕಂಥದ್ದನ್ನು ನೀವು ಫೋಟೋ ಹೊಡ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ತಗೊಳ್ಳಿ, ನಮಗೆ ಅದ್ರ ಮೇಲೆ ನಂಬಿಕೆ ಇಲ್ಲ ಸರ್ ಅಂತ ವಿಚಾರ ಮಾಡಿದಾಗ, ಇಲ್ಲ ಇಲ್ಲ ಹಿಂದೆ ಫಾರಮಲ್ಲಿ ಬರ್ತಕ್ಕಂಥದ್ರಲ್ಲಿ ಏನು ಲೋಪ ಇತ್ತು, ಪೆನ್ಸಿಲಲ್ಲಿ ಟಿಕ್ ಹಾಕೊಂಡೋಗಿ ಅಲ್ಲೆಲ್ಲ ಅಳಿಸಿ ಬೇರೆ ಟಿಕ್ ಹಾಕೊಂಡಿರ್ತಕ್ಕಂಥ ನಿದರ್ಶನಗಳಿದ್ದಾವೆ ಅಂತ ಹೇಳಿದ ಸಂದರ್ಭದಲ್ಲಿ, ಇಲ್ಲ ಇದು ಮೊಬೈಲಲ್ಲಿ ಬರ್ತಕ್ಕಂಥ ಅದನ್ನು ನೀವು ಸ್ಕ್ರೀನ್ಶಾಟ್ ತಗೊಳ್ಳಿ ಅಂತ ವಿಚಾರವನ್ನು ಹೇಳಿದ್ರು. ಪ್ರತಿ ಗ್ರಾಮಗಳಿಗೆ ಹೋಗಿ ನಾವುಗಳೇ ಮುಟ್ಕೊಂಡು ಇಲ್ಲಿ ತನಕ ಮಾಡಿದ ಒಂದು ಕಡೆ ಆದರೆ ಇಡೀ 5 ತಾಲೂಕು ಈ ಜಿಲ್ಲೆಗೆ ಸೇರಿರೋದ್ರಿಂದ ಆ 4 ತಾಲೂಕುಗಳು ಒಂದು ಹಂತದ ಒಂದು ಜನಸಂಖ್ಯೆ ಆದರೆ ಇಡೀ ಮಾಗಡಿ ತಾಲೂಕಿಗೆ ಒಂದು ಜನಸಂಖ್ಯೆಯ ಒಂದು ಕೇಂದ್ರ ಬಿಂದು ಆಗಿರ್ತಕ್ಕಂಥದ್ದು. ಇಲ್ಲೇನಾದ್ರೂ ಲೋಪ ಆದಂಥ ಸಂದರ್ಭ ಆಗ್ಬಿಟ್ರೆ, ಇಲ್ಲಿ ಜಾತಿ ಗಣತಿಯಲ್ಲಿ ಏನೋ ಸಣ್ಣ ಪುಟ್ಟ ಲೋಪ ಆದರೆ ಇಡೀ ಜಿಲ್ಲೆಗೆಲ್ಲ ಇಡೀ ರಾಜ್ಯಕ್ಕೆ ಪೆಟ್ಬಿಡ್ತಕ್ಕಂಥ ಸಂದರ್ಭಗಳು ಆಗ್ಬಿಡ್ತದೆ. ಆದ್ರಿಂದ ಏನು ಕರಪತ್ರಗಳನ್ನು ನಾವು ಹೊಡಿಸ್ತಾ ಇದ್ದೀವಿ, ಆ ಕರಪತ್ರಗಳನ್ನು ತಮ್ಮ ಎಲ್ಲರಿಗೂ ನಾವು ತಲುಪಿಸುವಂಥ ಕೆಲಸನೂ ಕೂಡ ನಾವು ಒಂದಷ್ಟು ಇಲ್ಲಿಗೆ ಒಂದು 10,000 ಕರಪತ್ರಗಳನ್ನು ಇಲ್ಲಿಗೆ ತಲುಪಿಸುವಂಥ ಕೆಲಸ ಮಾಡ್ತೀವಿ. ನಮ್ಮ ಕಾಲೋನಿಗಳಿಗೆ ನಮ್ಮ ಎಲ್ಲ ಮುಖಂಡರುಗಳು ಪಂಚಾಯಿತಿ ವೈಸ್ ನಾವು ಪಟ್ಟಿ ಮಾಡ್ಕೊಳ್ಳೋಣ. ನಾವೊಂದು ಯೋಜನೆ ಏನು ಮಾಡಿದ್ದೀವಿ ಅಂದರೆ, ಈಗ ಮಾಗಡಿ ಕೇಂದ್ರ ಸ್ಥಾನ ಇವತ್ತೇನು ಟೌನ್ ಇದೆ, 4 ಹೋಬಳಿಗಳು ಅಥವಾ 3 ಹೋಬಳಿಗಳು ಏನು ಬರ್ತಾವೋ ಆ ಹೋಬಳಿಗಳಿಗೆ ಒಂದೊಂದು ಹೋಬಳಿಗಳಿಗೆ ಒಂದೊಂದು ಆಟೋ ವ್ಯವಸ್ಥೆಯನ್ನು ಮಾಡಿ ಆಟೋದಲ್ಲಿ ಒಂದು ಕ್ಯಾಸೆಟ್ ಥರ ಮಾಡಿಬಿಟ್ಟು ನಮ್ಮ ಕಾಲೋನಿಗಳಿಗೆ ಪಾಂಪ್ಲೆಟ್ ಕೊಡಿಸು, ಅದಕ್ಕೆ ನಮ್ಮ ಊರು ಹುಡುಗರುಗಳನ್ನ ಒಂದಷ್ಟು ಬಿಟ್ಟು ಏನು ಸಮೀಕ್ಷೆ ನಡೆಯುವಂಥ ಸಂದರ್ಭದ 10 ದಿನಗಳ ಕಾಲ, ಏನು 10 ದಿನ ಅಂದರೆ 5ನೇ ತಾರೀಕಿಂದ 17ನೇ 16, 17ನೇ ತಾರೀಕು ತನಕ ನಡೀತಕ್ಕಂಥದ್ರಲ್ಲಿ ಎಲ್ಲ ಹೋಬಳಿಗಳಿಗೂ ನಮ್ಮ ಕಾಲೋನಿಗಳೆಷ್ಟವೆ, ಕುದೂರು ಹೋಬಳಿಯಿಂದ ಹಿಡಿದು ಇಲ್ಲಿ ತನಕ ಕೂಡ ನಾವೆಲ್ಲ ಹೋಬಳಿಗಳಿಗೂ ಕೂಡ ಆಟೋ ಪ್ರಚಾರವನ್ನು ಮಾಡಿ ಪಾಂಪ್ಲೆಟ್ ಕೊಡಿಸು, ನಮ್ಮ ಮುಖಂಡರುಗಳು ಅದೇ ಗ್ರಾಮದಲ್ಲಿ ಬಂದ ದಿವಸ ನಮ್ಮ ಇಬ್ಬರು ಹುಡುಗರುಗಳನ್ನ ಅಥವಾ ಒಂದು 5 ಜನ ಹುಡುಗರುಗಳು ಸಮೀಕ್ಷೆ ಮುಗಿಸಿ ಅವ್ರು ಹೊರಗಡೆ ಹೋಗೋ ತನಕ ಅವ್ರ ಜವಾಬ್ದಾರಿಯನ್ನು ಕೊಟ್ಟರೆ ಮಾತ್ರ ಇದು ಯಶಸ್ವಿ ಆಗ್ತದೆ.
ಸ್ಪೆರಿಕಲ್ ಡೇಟಾ ಇಲ್ಲ, ಈ ಡೇಟಾ ಇಲ್ಲ, ಇದೆಲ್ಲ ಆಂಜನೇಯ, ನಾವು ಧರ್ಮಸೇನ, ಮಂಜುನಾಥ್ ಮಾದೇವಪ್ಪ ಅಂತ ಕುಸ್ತಿ ಮಾಡಿ ವಧ ಮಾಡಿ ಗಲಾಟೆ ಮಾಡಿ ನಮಗೆ ಅತಿ ಹೆಚ್ಚು ವಿರೋಧ ಅಂದರೆ ಮಾದೇವಪ್ಪ. ಮಾದಿಗರಿಗೆ ಸ್ಪಷ್ಟವಾದ ವಿರೋಧಿ ಅಂದರೆ ಮಾದೇವಪ್ಪ. ಮಾದೇವಪ್ಪನ ತಾಳದ ಸುಡಬೇಕು ಅಂದರೆ ನೀವು ಹೇಳಿದಿರಲ್ಲ ಈಗ ಎಲ್ಲಾರು ಈ ಕೆಲಸ ನಮ್ಮ ಜಿಲ್ಲೆಯಲ್ಲಿ ಪ್ರಾಮಾಣಿಕವಾಗಾದರೆ, ಆಮೇಲೆ ಒಂದು ಅತಿ ಹೆಚ್ಚಿನ ಗಮನ ಇಕ್ಕಬೇಕಾಗ್ತದೆ, ಈ ಜಿಲ್ಲಾಧಿಕಾರಿಗಿರುವಷ್ಟು ದುರಹಂಕಾರ ಮತ್ತು ಮಾದಿಗರ ಬಗ್ಗೆ ಇರತಕ್ಕಂಥ ಬೇಜವಾಬ್ದಾರಿತನ ಇನ್ಯಾವುದೇ ಜಿಲ್ಲಾಧಿಕಾರಿಗೆ ಆಯ್ತೋ ಇಲ್ವೋ ಗೊತ್ತಿಲ್ಲ.
ಅಸರ್ಟೆ
ಅಂಥ ದುರಹಂಕಾರಿ ಜಿಲ್ಲಾಧಿಕಾರಿ ಇವನು. ಇಲ್ಲಿರೋ ದಂಡಾಧಿಕಾರಿಗಳಿಗೂ ನಾವೆಲ್ಲ ಮೀಟಿಂಗ್ ಮಾಡಿ ಹೇಳ್ಬೇಕಾಗ್ತದೆ. ನಾವೆಲ್ಲ ಇಲ್ಲಿ ಮಾತಾಡಿ ಕೊಚ್ಕೊಂಡು ಮಾಡೋದಲ್ಲ. ನಾನು ಆ ಕಡೆ ಸೋಲೂರು, ತಿಪ್ಸಂದ್ರ, ಕುದೂರು ಈ ಮೂರು ಹೋಬಳಿಗೆ ಆಟೋ ವ್ಯವಸ್ಥೆ ಆಗಲಿ, ಪಾಂಪ್ಲೆಟ್ ವ್ಯವಸ್ಥೆ ಆಗಲಿ, ಮೂರಕ್ಕೂ ಆಟೋ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ. ಇನ್ನು ಮೂರು ಹೋಬಳಿಗೆ ಏನು ನಮ್ಮ ನವನಾಯಕರುಗಳೆಲ್ಲ ಇದ್ದೀರಿ ನೀವು, ಆಟೋ ವ್ಯವಸ್ಥೆ, ಆ ಖರ್ಚಿನ ವ್ಯವಸ್ಥೆ, ಅಡ್ವರ್ಟೈಸ್ ವ್ಯವಸ್ಥೆ ತಾವು ದಯಮಾಡಿ ಮಾಡಿ. ನನ್ನೂರು ಭದ್ರ ಆದರೆ ಇನ್ನೊಂದು ಮುಂದೂರ್ಗೆ ಹೋಗ್ಬೋದು. ನನ್ನೂರಲ್ಲೇ ಬಿಕಾರಿಯಾಗಿ ನಾನು ಹೋಗಿ ರಾಜ್ಯದಲ್ಲಿ ಬಂಬಡ ಹೊಡ್ಕೊಂಡ್ರೆ ಪ್ರಯೋಜನಕ್ಕೆ ಬರಲ್ಲ. ಊರಲ್ಲಿ ಹೋದಾಗ ಒಂದು ಎಕ್ಸೈಸಲ್ಲಿ ನಮ್ಮ ಸಮೀಕ್ಷೆ ಬರ್ಕೊಳ್ಳಿ, ಮಾದಿಗರು ಎಷ್ಟು ಜನ ಇದ್ದೀವಿ, ಎಷ್ಟು ಕುಟುಂಬ ಅವೆ, ಒಂದು ಕಡೆ ಕುಂಡ್ರಸ್ಕೊಂಡು ಬೇಕಾದ್ರೆ ಅಲ್ಲಿಗೆ ಕರೆಸಿ ಬರ್ಸೋ ವ್ಯವಸ್ಥೆ ಮಾಡಿ. ಯಾವುದೇ ಕಾರಣಕ್ಕೂ ಪೆನ್ಸಿಲಲ್ಲಿ ಬರೆಯುವಂಥ ವ್ಯವಸ್ಥೆಯನ್ನ ಯಾರೂ ಅವಕಾಶ ಕೊಡಬೇಡಿ.
ಇಲ್ಲ ಇಲ್ಲ,
ಪೆನ್ಸಿಲಲ್ಲಿ ಬರೆದ್ರೆ ಕಂಪ್ಲೇಂಟ್ ಮಾಡಿ, ಅದರ ಇರ್ತದೆ. ನಮ್ಮೂರಲ್ಲಿ ಇರ್ತಕ್ಕಂಥ ಮಾದಿಗ ಮುಖಂಡರುಗಳು, ಮಾದಿಗ ಜನಗಳು ಫಸ್ಟ್ ಒಂದು ಸಮೀಕ್ಷೆ ಬನ್ನಿ ತಾವೇ. ನಾನೇ ಈಗ ನಮ್ಮೂರಲ್ಲಿ ನನ್ನ ಎಷ್ಟು ಜನ ಮಾದಿಗರ ಮನೆಯವೇ, ಮಾದಿಗರ ಜನಸಂಖ್ಯೆ ಎಷ್ಟದೆ ಅಷ್ಟು ಬರ್ಕೊಂಡು ಬಾರಪ್ಪ, ಒಂದು ಸಮೀಕ್ಷೆ ಬಂದು ಕುಂಡ್ರಸ್ಕೊಂಡು ಕೂತ್ಕೊಂಡ್ರೆ ಕರೆಕ್ಟಾಗಿ ಬರ್ದೋತಾನೆ. ನಾನೇನೋ ದೊಡ್ಡ ಸ್ಥಿತಿ ತೋರಿಸ್ಕೊಳಕ್ಕೆ ಊರಲ್ಲಿ ಹೋಗ ಅವರೇ ಮಾಡ್ಕೊ ನೀನು ಅಂತ ಹೇಳ್ಬಿಟ್ಟು ನಾನೆಲ್ಲ ಹೋಗೋದು. ಅವ್ನ ಸಮೀಕ್ಷೆಗೆ ಯಾವತ್ತೂ ನಮ್ಮ ಸಮಾಜಕ್ಕೆ ಈ ಸಮಾಜ ಸಹಾಯ ಮಾಡಲ್ಲ. ನಮ್ಮನ್ನು ಎಷ್ಟು ತುಳಿಯೋದಕ್ಕೆ ಸಾಧ್ಯನೋ ಅಷ್ಟೂ ತುಳಿತದೆ.
ಮಾನ್ಯ ಸರ್ಕಾರಕ್ಕೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಮೀಕ್ಷೆ ಮಾಡ್ಕೊಂಡು ಬರ್ತಕ್ಕಂಥ ಅಧಿಕಾರಿಗಳಿಗೆ ನಮ್ಮ ಮನವಿ ಏನಂತ ಅಂದರೆ, ಇವತ್ತೇನು ಒಳ ಮೀಸಲಾತಿಯ ಹೋರಾಟದ ಹಾದಿ ಒಳಗಡೆ ಸುಮಾರು ಒಂದು 25-30 ಕುಟುಂಬ ಅನಾಥರಾಗಿ ತಬ್ಲಿಗಳಾಗಿದ್ದಾರೆ, ಸಾವನ್ನಪ್ಪಿದ್ದಾರೆ, ಏಟು ತಿಂದಿದ್ದಾರೆ. ನಮ್ಮ ಸಾಕ್ಷಿಯಾಗಿ ನಮ್ಮ ಹಿರಿಯರು ಜಯರಾಮಣ್ಣವರು ನಮ್ಮ ಮುಂದೆ ಕುಳಿತಿದ್ದಾರೆ. ಇವತ್ತು 35 ವರ್ಷಗಳ ಹೋರಾಟದಲ್ಲಿ 7 ಸರ್ಕಾರಗಳು ಬದಲಾವಣೆ ಆಗಿದೆ. ಒಂದು ಎರಡಲ್ಲ, ಸಾಮಾನ್ಯ ಅದಲ್ಲೂ 7 ಸರ್ಕಾರಗಳು ಬದಲಾವಣೆ ಆಗಿದ್ದಾವೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು. ನಾನು ಹುಟ್ಟಿರೋದಕ್ಕಿಂತ ಬುದ್ಧಿ ಬಂದಿರಲ್ಲ. ಇವತ್ತು ನನಗೆ 35 ವರ್ಷ ವಯಸ್ಸು ಅಂತ ಅಂದರೆ, ನಾನು ಹುಟ್ಟಿರೋದಕ್ಕಿಂತ ಮೊದಲು ನಮ್ಮ ಸಮಾಜ, ಈ ಬಹುಸಂಖ್ಯಾತ ಸಮಾಜ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಕೆಳಗಿರೋದ್ರಿಂದ ಇದಕ್ಕೆ ಸರ್ಕಾರದ ಸಂವಿಧಾನದ ಪ್ರಿಯಂಬಲ್ ಏನು ಹೇಳುತ್ತೆ ಗೊತ್ತಾ? ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತ ಹೇಳುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಈ ಪ್ರಿಯಂಬಲ್ನ ಸಂವಿಧಾನದ ಆಶಯವನ್ನ ಆಳುವ ಸರ್ಕಾರಗಳು ಈಡೇರತಕ್ಕಂಥ ಕಾರಣದಲ್ಲಿ ಇವತ್ತು ನಮ್ಮ ಹಿರಿಯರು ಹೋರಾಟಗಾರರು ನಮ್ಮ ಸಮಾಜದ ರಕ್ತವನ್ನು ಬಸ್ತು, ಬೆವರನ್ನು ಹಸ್ತು ಒಟ್ಟಿಗೆ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಆಳುವ ಸರ್ಕಾರಗಳು JDS, Congress, BJP ಮೂರು ಸಮಾನ ಪಕ್ಷಗಳು ಈ ಬಹುಸಂಖ್ಯಾತರಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಮತದಾರ ಮತ್ತು ಜನಸಂಖ್ಯೆಯನ್ನು ಓಲೈಕೆ ಮಾಡ್ಕೊಂಡು ಈ ಚುನಾವಣೆ ಒಳಗಡೆ ನಾವು ಮ್ಯಾನಿಫೆಸ್ಟೋ ಒಳಗಡೆ ಹಾಕೊಂಡಿದ್ದೀವಿ. ನಾವು ಅಧಿಕಾರಕ್ಕೆ ಬಂದರೆ ಈ ಮಾದಿಗ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ, ಈ ಬಾರಿ ಓಟ್ ಕೊಡಿ ಅಂತಕ್ಕಂಥ ಮಾತನ್ನು ಇಟ್ಕೊಂಡು ಬಂದರು. ಇವತ್ತು ನಮ್ಮ ಜಯರಾಮಣ್ಣ, ನಮ್ಮ ನರಸಿಂಹಣ್ಣವರು, ನಮ್ಮ ರಂಗಣ್ಣವ್ರು ಹೇಳ್ದಂಗೆ ನಾವು ಎಲ್ಲನೂ ಕೂಡ ಯಾಮಾರ್ಕೊಂಡು ಬಂದ್ವಿ. ಇವತ್ತು ಒಳ ಮೀಸಲಾತಿಯ ವಿಚಾರದೊಳಗಡೆ ಸಾವಿರಾರು ಕೋಟಿ ದುಡ್ಡನ್ನು ಎ.ಜೆ. ಸದಾಶಿವ ಆಯೋಗಕ್ಕೆ ಮತ್ತು ನಾಗಭೂಷಣದ ಆಯೋಗಕ್ಕೆ ಬಳಕೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲರೂ ಒಕ್ಕೊರ್ಲಿಂದ ಹೇಳೋರು ಇವರು, ಸರ್ಕಾರ ಮಾಡೋರು ಇವರನ್ನ, ಜಾರಿ ಮಾಡ್ತೀವಿ ಅಂತಕ್ಕಂಥವ್ರು ಇವರನ್ನ. ಕೊನೆಗೆ ಪಾರ್ಲಿಮೆಂಟು ವಿಧಾನಸೌಧದ ಮೂರನೇ ಮಹಡಿ ಒಳಗಡೆ ಕುತ್ಕೊಂಡಾಗ ಏನು ಹೇಳ್ತಾರಂತ ಅಂದ್ರೆ, ಇದ್ರ ಅಂಕಿಅಂಶಗಳು ಸರಿ ಇಲ್ಲ, ದತ್ತಾಂಶ ಸರಿ ಇಲ್ಲ, ಟೆಕ್ನಿಕಲ್ ಇಶ್ಯೂಸ್ ಇದೆ ಅಂತ ಹೇಳ್ತಾರಲ್ಲ, ಇವ್ರಿಗೆ ಶೇಮ್ ಆಗ್ಬೇಕು. ಇವ್ರಿಗೆ ನಾವು ಇವ್ರಿಗೆ ಶೇಮ್ ಆಗ್ಬೇಕು ಇವ್ರಿಗೆ.
ನಮ್ಮಲ್ಲಿ ಉಪಸಮಿತಿ ಮಾಡಿಕೊಂಡು ಮನೆ ಮನೆಗೂ ಹೋಗಿಬಿಟ್ಟು ಮಾಡಿದ್ರೆ ಅದು ಖಂಡಿತ 100ಕ್ಕೆ 100 ಭಾಗ ಸಕ್ಸಸ್ ಆಗ್ತದೆ ಅಂತ ತಿಳ್ಕೊಂಡು ಇಷ್ಟೊತ್ತು ಈ ಒಂದು ಪ್ರಮುಖವಾದ ಈ ಇಡೀ ದೇಶದಲ್ಲಿ ಕಾಣ್ತಕ್ಕಂಥ ಒಂದು ಅಸ್ಪೃಶ್ಯತೆಯ ವರ್ಗದ ಒಂದು ವಿಷಯದಲ್ಲಿ ಅದರಲ್ಲೂ ಬಹುಮುಖ್ಯವಾಗಿ ಮಾದಿಗ ಅಂತಕ್ಕಂಥದ್ದನ್ನು ಎತ್ತಿ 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 ಕುಗ್ಗಿ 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 ಅದನ್ನು ಹಾಳು ಮಾಡಿ ಇರೋದಕ್ಕಂತ ಇವಾಗ ಬೇರೆ ರಾಜ್ಯಗಳು ಕೊಟ್ಟಿರ್ತಕ್ಕಂಥ ನಾವು ಏನು ಅವರು ಕೊಟ್ಟಿರ್ತಕ್ಕಂಥ ಆಯೋಗದ ನಿದರ್ಶನಗಳನ್ನು ನೋಡಿದಾಗ ನಮ್ಮದೇನು ಕಷ್ಟ ಆಗಿಲ್ಲ. ನರಸಿಂಹಣ್ಣವರೇ, ಏನು ಪ್ರಮುಖವಾದ ವ್ಯಕ್ತಿಗಳು ಇಲ್ಲಿದ್ದೀರಿ, ನೀವೆಲ್ಲ ಎಲ್ಲ ಸಂದರ್ಭದಲ್ಲೂ ಕೂಡ ನಾವೆಲ್ಲ ತೀರ್ಮಾನ ಮಾಡ್ತೀವಿ. ಎಷ್ಟು ಜನ ಕಮಿಟಿ ಮೆಂಬರ್ ಮಾಡ್ತೀವಿ, ಯಾಕೆ ಮಾಡ್ತೀವಿ. ಮನೆ ನಾವು ದಾರಿಯ ಕಂಡ ಮಾತಾಡಬಾರ್ದು, ಅವ್ನ ಮನೆಗೇ ಹೋಗಬೇಕು, ಮನೆಗೆ ಹೋಗಬೇಕು. ಯಾವ ಅಧಿಕಾರಿ ಬರ್ತಾನೆ ನೋಡೇ, ಸರಿಯಾಗಿದ್ದೇನೆ ಬಾರು, ಇದನ್ನೇ ಬರಬೇಕು, ಹೀಗೆ ಮಾಡಬೇಕು ಅಂತ ಗುರುತು ಹಾಕಿಸಿ ನಾವು ಕೆಲಸ ಮಾಡಿದ್ರೆ ಖಂಡಿತ ಬಹುಶಃ ಈ ಸರ್ಕಾರ ಮತ್ತು ಕೋರ್ಟ್ ಕೊಟ್ಟ ಆದೇಶಕ್ಕೆ ಈ ಸಮಾಜಕ್ಕೆ ಏನು ಒಂದು ಮಾರ್ಗದರ್ಶನ ಸಿಗುತ್ತೆ, ಮುಂದೆ ಈ ದೇಶಕ್ಕೆ ಒಂದು ಭವಿಷ್ಯ ರೂಪಿಸ್ತಕ್ಕಂಥ ವರ್ಗ ಇದಾಗಲಿ ಅಂತ ಹೇಳ್ಬಿಟ್ಟು ಇಷ್ಟೊತ್ತು ಜನಗಣತಿ ಬಗ್ಗೆ ಮತ್ತು ಮೀಸಲಾತಿ ಬಗ್ಗೆ ಮತ್ತು ಈ ಸಮಾಜದ ಬಗ್ಗೆ ನೊಂದ ನೋವುಗಳನ್ನೆಲ್ಲ ಅರ್ಥ ಮಾಡಿಕೊಂಡು ತಿಳಿಸಿ ಅದಕ್ಕೆ ಒಂದು ಅರ್ಥಕ್ಕೆ ಬರುತ್ತೆ ರೀತಿಯಲ್ಲಿ ನಾವು ತಾವೆಲ್ಲ ಆ ವಿಚಾರ ತಿಳಿಸಿರೋದ್ರಿಂದ ನಾನು ನಿಮ್ಮೆಲ್ಲರಿಗೂ ವಂದಿಸುತ್ತಾ ಮತ್ತು ಸರ್ಕಾರದ ಒಂದು ಭವಿಷ್ಯದಲ್ಲಿ ಏನು ಈ ಸಮಾಜದ ಮಂತ್ರಿಗಳಿದ್ದಾರೆ, MLAಗಳಿದ್ದಾರೆ, ಅವರು ನಿರ್ದಾಕ್ಷಿಣ್ಯವಾಗಿ ಆದರೆ ಆಗಲಿ, ಹೋದರೆ ಹೋಗಲಿ ಅಂತಕ್ಕಂಥ ಒಂದು ನಿರ್ಧಾರದಿಂದ ಅವರು ರಾಜೀನಾಮೆ ಕೊಟ್ಟು ಬರ್ತಕ್ಕ ನಾನು ಈಚೆ ಬರೋದಿಲ್ಲ, ಅದೇನಾದರೂ ಆಗಲಿ ಅನ್ನೋ ಮಟ್ಟಕ್ಕೆ ಆ ಜನಗಳು ಬಂದರೆ ಬಹುಶಃ ಈ ಇತರೆ ಜನಗಳಿಗೆ ಏನು ಕಷ್ಟ ಆಗೋದಿಲ್ಲ ಅದು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.